ನಮಸ್ಕಾರ, Swayam Paaka ಅಭಿಮಾನಿಗಳಿಗೆ ಸ್ವಾಗತ. ಈ ದಿನ ನಾನು ಸಿಹಿ ಉಪ್ಪಿಟ್ಟು ಹೇಗೆ ಮಾಡೋದು ಅಂತ ಹೇಳಿ ತೋರಿಸ್ಕೊಡ್ತಾ ಇದ್ದೀನಿ. ಹಾಲಿನ ಪದಾರ್ಥವನ್ನ ಬಳಸದೇ ಇದ್ದವರಿಗೆ ಅನುಕೂಲವಾಗುತ್ತೆ. ಗಾಣದ ಕೊಬ್ಬರಿ ಎಣ್ಣೆನ ಬಳಸ್ಬಿಟ್ಟು ಸಿಹಿ ಉಪ್ಪಿಟ್ಟನ್ನ ಮಾಡಿ ತೋರಿಸ್ತೀನಿ. ಬೇಕಾಗುವ ಪದಾರ್ಥಗಳು: ರವೆ 1/4 ಕಪ್ಪು, ಎಣ್ಣೆ ನಾನಿಲ್ಲಿ ಕೊಬ್ಬರಿ ಎಣ್ಣೆ ಇಟ್ಕೊಂಡಿದ್ದೀನಿ, ಗಾಣದಿಂದ ತಂದಂತಹ ಎಣ್ಣೆನೇ ಇಟ್ಕೊಳ್ಳಿ. ಎಣ್ಣೆ 3 ಟೇಬಲ್ ಸ್ಪೂನು, ನೀರು 1 ಕಪ್ಪು, ಬೆಲ್ಲ 3 ಟೇಬಲ್ ಸ್ಪೂನು. ನಾನು ಹದವಾದ ಸಿಹಿಯನ್ನು ಮಾಡಿದ್ದೀನಿ, ನೀವು ಜಾಸ್ತಿ ಬೇಕು ಅಂದರೆ 1 ಕಪ್ವರೆಗೂ ಹಾಕೋಬಹುದು. ಗೋಡಂಬಿ ಹಾಗೆ ದ್ರಾಕ್ಷಿ ಸ್ವಲ್ಪ, ಏಲಕ್ಕಿ 1. ಈ ರವೆನ ಹುರ್ಕೊಳ್ಳೋಣ. ಉಪ್ಪಿಟ್ಟಿಗೆ ನೀವು ಎಷ್ಟು ಹುರಿತೀರೋ ಅಷ್ಟು ಹುರಿದ್ರೆ ಸಾಕು, ಪರಿಮಳ ಬರುವಷ್ಟು ಹುರಿರಿ. ನೀರನ್ನ ಕುದಿಲಿಕ್ಕಿಡಿ. ರವೆ ಹೊಂಬಣ್ಣಕ್ಕೆ ಬರುವಷ್ಟೊತ್ತಿಗೆ ನೀವು ನೀರನ್ನ ಕುದಿಲಿಕ್ಕಿಟ್ಕೊಂಡಿರಿ. ರವೆನ ನಾನು ಚೆನ್ನಾಗಿ ಪರಿಮಳ ಬರುವಷ್ಟು ಹುರಿದಿದ್ದೀನಿ. ಇದಕ್ಕೀಗ ಎಣ್ಣೆ ಹಾಕೊಳ್ಳೋಣ. ಈಗ ನಾನು 2 ಟೇಬಲ್ ಸ್ಪೂನು ಎಣ್ಣೆ ಹಾಕಿದ್ದೀನಿ. ಆಮೇಲೆ ಬೇಕಾದ್ರೆ ಮತ್ತೆ ನೋಡ್ಕೊಂಡು ಹಾಕೋಣ. ಈಗ ನೋಡಿ, ನೀರು ಕೂಡ ಕುದ್ದಿದೆ. ಈ ಕುದಿಯೋ ನೀರನ್ನು ನಾವು ರವೆ ಹಾಕೋಣ. ಚೆನ್ನಾಗಿ ಕೈಯಾಡ್ಕೊಳ್ಳೋಣ. ಈಗ ಅದನ್ನ ಮುಚ್ಚಿಟ್ಬಿಟ್ಟು ರವೆನ ಬೇಯಿಸ್ಕೊಳ್ಳೋಣ. ಈಗ ರವೆ ಬೆಂದಿದೆ. ಈಗ ಇನ್ನೊಂದು ಟೇಬಲ್ ಸ್ಪೂನು ಎಣ್ಣೆ ಹಾಕಿದ್ದೀನಿ ಇದಕ್ಕೆ. ಬೆಂದ ರವೆಗೆ ಬೆಲ್ಲ ಹಾಕೋಣ. ಬೆಲ್ಲ ಹಾಕಿ ಚೆನ್ನಾಗಿ ಕಲಸಿ. ಬೆಲ್ಲ ಹಾಕಿದ್ಮೇಲೆ ನಾನು ಚೆನ್ನಾಗಿ ಇದನ್ನು 2-3 ನಿಮಿಷ ಮಗ್ಚಿದ್ದೀನಿ. ಈಗಿದು ಆಗಿದೆ. ಸ್ಟವ್ ಆಫ್ ಮಾಡಿಬಿಟ್ಟು ಇದಕ್ಕೆ ದ್ರಾಕ್ಷಿ ಮತ್ತು ಗೋಡಂಬಿನ ಹಾಕ್ಕೊಳ್ಳೋಣ. ನೀವು ಬೇಕಾದರೆ ದ್ರಾಕ್ಷಿ ಗೋಡಂಬಿನ ಕೂಡ ಎಣ್ಣೆಯಲ್ಲಿ ಹುರಿದು ಹಾಕೋಬೋದು, ಹಾಗೆ ಹಾಕಿದ್ರು ಕೂಡ ಚೆನ್ನಾಗೇ ಇರುತ್ತೆ. ಈಗ ಪುಡಿ ಮಾಡಿದ ಏಲಕ್ಕಿನ ಹಾಕೋಣ. ನಿಮಗಿದು ಸುಲಭವಾಗಿ ಸಿಹಿ ಸಜ್ಜಿಗೆ ಇದೆಯಲ್ಲ ತಯಾರಾಗುತ್ತೆ. ಅಂದರೆ ನೀವು ಹುರಿದ ರವೆ ಇದ್ರಂತೂ ನಿಮಗೆ ಒಂದು 5 ನಿಮಿಷ ಸಾಕು, ಇಲ್ಲಾಂದ್ರೂ ಒಂದು 10 ನಿಮಿಷದಲ್ಲಿ ನೀವು ರವೆ ಹುರಿದು ಮಾಡೋದಾದ್ರೂ ಕೂಡ ಸಾಕಾಗುತ್ತೆ. ನೋಡಿದ್ರಲ್ವಾ, ಸುಲಭವಾಗಿ ಮಾಡುವಂತಹ ರುಚಿಕರವಾದ ಸಿಹಿ ಉಪ್ಪಿಟ್ಟು ಹೇಗೆ ಮಾಡೋದು ಅಂತ ಹೇಳಿ. ನೀವು ಕೂಡ ನಿಮ್ಮ ಮನೆಯಲ್ಲಿ ಈ ಸಿಹಿ ಉಪ್ಪಿಟ್ಟನ್ನು ಮಾಡಿಬಿಟ್ಟು ನಿಮ್ಮ ಅಭಿಪ್ರಾಯ ನಮ್ಗೆ ತಿಳಿಸಿ. ನಮಸ್ಕಾರ.